ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇವತ್ತು ನಾಳೆ bakrid ನಡೆಯುತ್ತೆ. ಇದು ಮುಸಲ್ಮಾನರ ಹಬ್ಬ. ನಾವುಗಳು ಅದು ಯಾವ್ಯಾವ ರಸ್ತೆಗಳಲ್ಲಿ ಅದೆಷ್ಟು ರಕ್ತ ಹರಿಯೋದನ್ನು ನೋಡಬೇಕೋ ಗೊತ್ತಿಲ್ಲ. ಈ bakrid ಇಡೀ ದೇಶದಲ್ಲಿ ಒಂಥರ ನಡೆದ್ರೆ ಉತ್ತರ ಪ್ರದೇಶದಲ್ಲಿ ಬೇರೆಯದ್ದೇ ರೀತಿ ನಡೆಯುತ್ತೆ. ಅದಕ್ಕೆಲ್ಲ ಕಾರಣ ಅಲ್ಲಿನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಇದೇನು ಯೋಗಿ ಇದ್ರೆ ಮಾತ್ರ ಹಬ್ಬ ಮಾಡೋದನ್ನೇ ಬೇರೆ ಥರ ಮಾಡ್ತಾರಾ ಅಂತ ಯೋಚನೆಯನ್ನು ಮಾಡಬೇಡಿ. ಹಬ್ಬವನ್ನು ಮನೆಯಲ್ಲೇ ಮಾಡ್ತಾರೆ. ಎಲ್ಲ ರಾಜ್ಯಗಳಲ್ಲಿ, ಅದರಲ್ಲೂ ಇಂಡಿ ಕೂಟ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಹಿಂದೂಗಳ ಹಬ್ಬಗಳು ಬಂದರೆ ಅದಕ್ಕೆಲ್ಲ ರೂಲ್ಸುಗಳು, ರೆಗ್ಯುಲೇಷನ್ಗಳು ಇಲ್ಲದೆ ಇರೋದನ್ನೆಲ್ಲ ಸೇರಿಸಿ ಆಯಾ ರಾಜ್ಯಗಳು, ಆಯಾ ರಾಜ್ಯ ಸರ್ಕಾರಗಳು ಹಿಂದೂಗಳ ಹಬ್ಬಕ್ಕೆ ಒಂದಷ್ಟು ಬ್ರೇಕ್ ಹಾಕೋ ಕೆಲಸವನ್ನು ಮಾಡ್ತಾವೆ. ಅದು ನಮ್ಮ ರಾಜ್ಯದಲ್ಲೂ ನಡೆಯುತ್ತೆ. ಅದನ್ನು ನಾವೆಲ್ಲರೂ ಕಣ್ಣಲ್ಲೇ ನೋಡಿದ್ದೀವಿ. ಉತ್ತರ ಪ್ರದೇಶದಲ್ಲಿ ಮಾತ್ರ ಪ್ರತಿಯೊಂದು ಮುಸ್ಲಿಂ ಹಬ್ಬಗಳಿಗೂ ಒಂದು ಮಾರ್ಗಸೂಚಿಯನ್ನು ಹೊರಡಿಸಲಾಗುತ್ತೆ. ಅದನ್ನು ಫಾಲೋ ಮಾಡಲೇಬೇಕು. ಈಗ ಅಂಥದ್ದೇ ಮಾರ್ಗಸೂಚಿಯನ್ನು ಯೋಗಿ ಆದಿತ್ಯನಾಥ್ ಬಕ್ರೀದ್ಗೆ ಹೊರಡಿಸಿದ್ದಾರೆ. ಅದನ್ನೆಲ್ಲ ಸರಿಯಾಗಿ ಫಾಲೋ ಮಾಡಿಲ್ಲ ಅಂದರೆ ಯಾರು ಕಂಪ್ಲೇಂಟನ್ನು ಕೊಡಬೇಕಾಗಿಲ್ಲ. ಪೊಲೀಸರೇ ನೇರವಾಗಿ ಕೇಸನ್ನು ದಾಖಲಿಸಿಕೊಂಡು ಒದ್ದು ಒಳಗೆ ಹಾಕಿ ಎಫ್ ಐ ಆರ್ ಹಾಕ್ತಾರೆ. ಹಾಗಾದ್ರೆ ಯೋಗಿ ತಗೊಂಡು ಬಂದಿರೋ ಆ ಮಾರ್ಗಸೂಚಿ ಏನು, ಅದರಲ್ಲಿ ಅಂತಹ ಖಡಕ್ ಆದೇಶ ಏನಿದೆ, ಅದನ್ನೆಲ್ಲ ಫಾಲೋ ಮಾಡಲಿಲ್ಲ ಅಂದರೆ ಏನಾಗತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಯೋಗಿ ಆದಿತ್ಯನಾಥ್ ಅಂತನಾದ್ರೂ ಕರ್ಕೊಳ್ಳಿ, ಬುಲ್ಡೋಸರ್ ಬಾಬಾ ಅಂತನಾದ್ರೂ ಕರ್ಕೊಳ್ಳಿ, ಏನಾದರೂ ಕರ್ಕೊಳ್ಳಿ, ನಿಮ್ಮ ನಿಮ್ಮ ಖುಷಿ. ಅವರು ಮಾಡೋ ಕೆಲಸಗಳು ಮತ್ತು ಅಲ್ಲಿನ ಶಿಸ್ತುಗಳು ಇಲ್ಲದ ಜನರಿಗೆ ಶಿಸ್ತನ್ನು ಕಲಿಸಿಕೊಡ್ತಾ ಇರ್ತಾರೆ. ಇಡೀ ದೇಶದಲ್ಲಿ ನಾವೆಲ್ಲರೂ ನೋಡಿದ್ದೀವಿ, ಕೇವಲ ಹಿಂದೂಗಳ ಹಬ್ಬಗಳು, ಆಚರಣೆಗಳು, ಕಾರ್ಯಕ್ರಮಗಳು ಇದ್ದಾಗ ಅದಕ್ಕೆ ಒಂದಷ್ಟು ರೂಲ್ಸುಗಳು, ಇನ್ನೊಂದಷ್ಟು ರೆಗ್ಯುಲೇಷನ್ಗಳು ಎಲ್ಲವನ್ನ ಬಹಳಷ್ಟು ರಾಜ್ಯಗಳು ಮಾಡುತ್ತವೆ. ಅದರಲ್ಲೂ congress ಮತ್ತು ಇಂಡಿ ಕೂಟ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಮುಗಿದೇ ಹೋಯ್ತು. ಹಿಂದೂಗಳು ಧಾರ್ಮಿಕ ಆಚರಣೆಗಳನ್ನು ಅಥವಾ ಹಬ್ಬಗಳನ್ನು ಮಾಡಬೇಕೋ ಬೇಡವೋ ಅನ್ನೋ ಥರ ಮಾರ್ಗಸೂಚಿಗಳನ್ನು ಹೊರಡಿಸಲಾಗುತ್ತೆ. ಅದನ್ನು ನಾವುಗಳೆಲ್ಲ ನೋಡಿದ್ದೀವಿ. ಅದು ಹೇಗೆ ಅಂದರೆ, ದೀಪಾವಳಿಯಲ್ಲಿ ಪಟಾಕಿಯನ್ನು ಹೊಡಿಬಾರ್ದು, ಹೊಡಿಬೇಕು ಅನ್ನಿಸಿದ್ರು ಅದೇ ಅಂಥದ್ದು ಗ್ರೀನ್ ಪಟಾಕಿಯನ್ನು ಹೊಡೀರಿ, ಅದು ಪರಿಸರ ಪ್ರೇಮಿ ಪಟಾಕಿ ಅನ್ನೋ ಮಾರ್ಗಸೂಚಿ ಬರುತ್ತವೆ. ಆದರೆ ಅಲ್ಲಿ ಯಾವ ಪಟಾಕಿ ಹೊಡಿತಾರೆ ಅನ್ನೋದು ಯಾವನು ಬಂದು ಚೆಕ್ ಮಾಡಲ್ಲ. ಓಕೆ, ಪಟಾಕಿಯನ್ನು ಸುಡೋದನ್ನು ಯಾವ ಅಧಿಕಾರಿ ಕೂಡ ನೋಡಲ್ಲ. ಆದರೆ ಹಾಳಾಗಿ ಹೋಗ್ಲಿ, ಪಟಾಕಿ ಅಂಗಡಿಗೆ ಪರ್ಮಿಷನ್ ಕೊಡ್ತಾರಲ್ಲ, ಆ ಅಂಗಡಿಗಳನ್ನಾದರೂ ನೋಡಬೇಕಲ್ಲ. ಅಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಲ್ಲ. ಆದರೂ ಜನರಿಗೆ ಪಟಾಕಿ ಹೊಡಿಬೇಡಿ ಅಂತಾರೆ. ಹಾಗಾದರೆ ಪಟಾಕಿ ಅಂಗಡಿಗಳಿಗೆ ಪರ್ಮಿಷನ್ ಯಾಕೆ ಕೊಡಬೇಕು? ಅಲ್ಲಿ ಆ ಅಧಿಕಾರಿಗಳು ಒಂದಷ್ಟು ದುಡ್ಡನ್ನು ಯಾಕೆ ಪೀಕೋಬೇಕು? ಅದರಲ್ಲೂ ಅದಕ್ಕೂ ಒಂದು ಟೈಮ್ ಬೇರೆ ಫಿಕ್ಸ್ ಮಾಡ್ತಾರೆ. ನೋಡ್ರಪ್ಪ, ಪಟಾಕಿಯನ್ನು ರಾತ್ರಿ ಎಂಟೂವರೆಯಿಂದ ಒಂಬತ್ತುವರೆವರೆಗೆ ಮಾತ್ರ ಹೊಡ್ಕೊಳ್ಳಿ ಅಂತ.
ಇನ್ನು ನಮ್ಮ ದೇಶದಲ್ಲಿ ಲದ್ದಿಯನ್ನು ತಿಂದು ಬದುಕ್ತಾ ಇರೋ ಸೋಕಾಲ್ಡ್ ಬುದ್ಧಿಜೀವಿಗಳು, ಅಯ್ಯೋ ಪಟಾಕಿಯನ್ನು ಹೊಡೆದ್ರೆ ಪ್ರಾಣಿ ಪಕ್ಷಿಗಳಿಗೆ ಹಾನಿ ಆಗುತ್ತಪ್ಪ, ತೊಂದರೆ ಆಗುತ್ತೆ, ಪರಿಸರ ಹಾಳಾಗಿ ಹೋಗುತ್ತೆ ಅಂತ ಲಬಲಬೋ ಅಂತ ಬಾಯನ್ನು ಬಡ್ಕೋತಾನೆ ಇರ್ತಾರೆ. ಇನ್ನು ಗಣೇಶ ಹಬ್ಬ ಬಂದರೆ ಮುಗಿದೇ ಹೋಯ್ತು. ಗಣೇಶನನ್ನು ಮಣ್ಣಲ್ಲಿ ಮಾಡಬೇಕು, ಅದಕ್ಕೆ ಬಣ್ಣ ಇರಬಾರ್ದು, ಅದನ್ನು ಕೂರಿಸೋಕೆ ಐದು ದಿನ ಮಾತ್ರ ಸಮಯ ಕೊಡೋದು, ಅದನ್ನು ಮುಳುಗಿಸೋಕು ಇದೇ ಟೈಮಲ್ಲಿ ಬರಬೇಕು. ಜೊತೆಗೆ ಮುಸ್ಲಿಮರ ಬಾಹುಳ್ಯ ಇರೋ ರಸ್ತೆಗಳಲ್ಲಿ ಮೆರವಣಿಗೆ ಹೋಗಬಾರ್ದು, ಮಸೀದಿಯ ಮುಂದೆ ನೀವು ಕಾಲನ್ನು ಇಡಬಾರ್ದು, ಅಲ್ಲಿ ಇಟ್ಟರೆ ಮುಗಿದೇ ಹೋಯ್ತು. ಅಲ್ಲೆಲ್ಲಿಂದನೋ ಕಲ್ಲುಗಳು ಬರುತ್ತವೆ, ಕಲ್ಲುಗಳು ಹಿಂದೂಗಳ ಮೇಲೆ ಬೀಳುತ್ತವೆ, ಗಣೇಶನ ಮೂರ್ತಿಯ ಮೇಲೂ ಬೀಳುತ್ತವೆ. ಆಗಲೂ ಅಲ್ಲಿ ಕಲ್ಲನ್ನು ಹೊಡೆದ ಬಡ್ಡಿ ಮಕ್ಕಳ ಮೇಲೆ ಕೇಸನ್ನು ನಮ್ಮ ಪೊಲೀಸರು ಹಾಕಲ್ಲ. ಅಲ್ಲೂ ಬಕ್ರಗಳು ಹಿಂದೂಗಳೇ. ಅಂದರೆ ಹಿಂದೂಗಳ ಹಬ್ಬವನ್ನು ಮಾಡಿದ್ದು, ಗಣೇಶನನ್ನು ಕೂರಿಸಿದ್ದು ಅದೇ ತಪ್ಪು ಅಂತ ಎಫ್ ಐ ಆರ್ ಅನ್ನ ಗಣೇಶನ ಮೇಲೂ ಸೇರಿಸಿ ಹಿಂದೂಗಳ ಮೇಲೂ ಸೇರಿಸಿ ಹಾಕಿ ನಿಮ್ಮನ್ನೇ ಜೈಲಲ್ಲಿ ಕೂರಿಸೋ ಕೆಲಸವನ್ನ ಮಾಡ್ತಾರೆ. ಇನ್ನು ಈ ಒಂದಷ್ಟು ನಟ ನಟಿಯರು ಇದ್ದಾರೆ, ಅವರು ಸಿನಿಮಾದಲ್ಲಿ ಸೀರಿಯಲ್ಗಳಲ್ಲಿ ಆಕ್ಟಿಂಗ್ ಮಾಡ್ರಪ್ಪ ಅಂದ್ರೆ ಆಗಾಗ ನಾಟಕ ಮಾಡೋಕೆ ಶುರು ಮಾಡ್ತಾರೆ. ಅದ್ಯಾಕೆ ಅದನ್ನ ಕೆರೆಯಲ್ಲಿ ಮುಳುಗಿಸೋಕೆ ದುಡ್ಡನ್ನು ವೇಸ್ಟ್ ಮಾಡಬೇಕು? ಗಣೇಶನ ಮೂರ್ತಿಯನ್ನ ಕೆರೆಗೆ ತಗೊಂಡು ಹೋಗಿ ಹಾಕಿದ್ರೆ ಕೆರೆಯ ನೀರು ಕಲುಷಿತಗೊಳ್ಳುತ್ತೆ, ಅದರಿಂದ ಪರಿಸರ ಹಾಳಾಗುತ್ತೆ ಅಂತ ಹೇಳೋದನ್ನ ನಾವೆಲ್ಲರೂ ಕೇಳ್ತಾನೆ ಇದ್ದೀವಿ. ಆದರೆ ಅದೇ ಮುಸಲ್ಮಾನರ ರಂಜಾನ್ ಬಂದರೆ, bakrid ಬಂದರೆ ಅದಕ್ಕೆ ಸರ್ಕಾರದಿಂದ ರೂಲ್ಸುಗಳು ಇಲ್ಲ, ರೆಗ್ಯುಲೇಷನ್ಗಳು ಇಲ್ಲ, ಅದಕ್ಕೆ ಮೊದಲೇ ಇರಲ್ಲ. ಯಾಕಂದರೆ ಅವರು ಹಬ್ಬವನ್ನು ಮನೆಯಲ್ಲಿ ಮಾಡಿಕೊಳ್ಳಿ ಅಂದರೆ ಮನೆಯ ಒಳಗೆ ಮಾಡೋದಕ್ಕಿಂತ ರಸ್ತೆಗಳಲ್ಲಿ ಮಾಡೋದೇ ಅತಿ ಹೆಚ್ಚು. ಮನೆಯಲ್ಲಿ ಅರ್ಧ ಗಂಟೆ ಹಬ್ಬವನ್ನು ಮಾಡಿದರೆ ಮನೆಯಿಂದ ಹೊರಗೆ ಇಪ್ಪತ್ತು ಗಂಟೆ ಹಬ್ಬವನ್ನು ಮಾಡ್ತಾರೆ. ಅದು ಬೈಕ್ ವೀಲಿಂಗಿಂದ ಹಿಡಿದು ಕುರಿಯನ್ನು ರಸ್ತೆಯಲ್ಲಿ ಕತ್ತರಿಸೋದ್ರಿಂದ ಹಿಡಿದು ರಸ್ತೆಯಲ್ಲಿ ಶಾಮಿಯಾನ ಹಾಕೊಂಡು ಅಲ್ಲೇ ಊಟವನ್ನು ಮಾಡೋದು, ಮಸೀದಿಗಳು ಇರೋ ರಸ್ತೆಗಳನ್ನು ಬ್ಲ್ಯಾಕ್ ಮಾಡಿಕೊಳ್ಳೋದು, ಇದಕ್ಕೆಲ್ಲ ಪೊಲೀಸರ ಪರ್ಮಿಷನ್ ಬರಲ್ಲ, ಪೊಲೀಸರ ಪರ್ಮಿಷನ್ಗೆ ಬದನೆಕಾಯಿ ಕೂಡ ಕಾಯಲ್ಲ. ಇನ್ನು ಬಡ್ಡಿ ಮಕ್ಕಳು ಅವತ್ತು ತಿನ್ನೋ ಬಿರಿಯಾನಿ ಜಾಸ್ತಿಯಾಗಿ ವೀಲಿಂಗ್ ಮಾಡಿ ಎಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೋ ಅಂತ ಹಿಂದೂಗಳ ಹಬ್ಬಗಳಲ್ಲಿ ಕ್ಲೋಸ್ ಆಗದ ನಮ್ಮ ಬೆಂಗಳೂರಿನ ಫ್ಲೇವರ್ಗಳು ಇದ್ದಾವಲ್ಲ, ಅವೆಲ್ಲವೂ ಮುಸಲ್ಮಾನರ ಹಬ್ಬಗಳಲ್ಲಿ ಮಾತ್ರ ಕ್ಲೋಸ್ ಆಗಿ ಬಿಡುತ್ತವೆ. ಅಂದರೆ ನಮ್ಮ ಪೊಲೀಸರಿಗೂ ಇವರದ್ದೇ ಭಯ, ಈ ಬಡ್ಡಿ ಮಕ್ಕಳು ಎಲ್ಲಿಗೆ ಹೋಗಿ ವೀಲಿಂಗ್ ಮಾಡೋಕೆ ಹೋಗಿ ಪ್ರಾಣವನ್ನು ಕಳ್ಕೊಂಡು ಸರ್ಕಾರ ಅದನ್ನು ನಮ್ಮ ಮೇಲೆ ಎತ್ತಾಕಿ ಬಿಡುತ್ತೋ ಅಂತ. ಇನ್ನು ಆ ಬಿರಿಯಾನಿ ತಿನ್ನೋಕೆ ಅಂತ ಕುರಿಗಳನ್ನು ಕತ್ತರಿಸೋದು ರಸ್ತೆಗಳಲ್ಲೇ, ಆ ಕುರಿಗಳ ರಕ್ತವನ್ನು ಅಲ್ಲೇ ಹರಿಸ್ತಾರೆ. ಅದರಲ್ಲೂ ಅದೇ ರಸ್ತೆಗಳಲ್ಲಿ ಕತ್ತರಿಸಿ ಅದನ್ನು ಸುಡೋಕೆ ಬೆಂಕಿಯನ್ನು ರಸ್ತೆಯಲ್ಲೇ ಹಾಕೊಂಡು ರಸ್ತೆಯನ್ನು ನೋಡಿದರೆ ಬರೀ ರಕ್ತವೇ ಕಾಣಿಸುತ್ತೆ. ಈ bakrid ಟೈಮಲ್ಲಿ ರಸ್ತೆಗಳ ಬದಿಗಳಲ್ಲಿ ಅದನ್ನು ಕ್ಲೀನ್ ಮಾಡೋಕೆ ಅಂತ ಒಂದಷ್ಟು ಜನರು ಅಲ್ಲಲ್ಲೇ ಬೆಂಕಿ ಹಾಕೊಂಡು ಕೂತ್ಕೊಬಿಡ್ತಾರೆ. ಅದರಲ್ಲೂ ಮುಸ್ಲಿಮರ ಬಾಹುಳ್ಯ ಇರೋ ಪ್ರದೇಶಗಳಿಗೆ ಹೋದರೆ ಮುಗಿದೇ ಹೋಯ್ತು. ಇದೆಲ್ಲ ಆಗ್ತಾ ಇದ್ರು ಇದೆಲ್ಲ ಪರಿಸರವನ್ನು ಹಾಳು ಮಾಡಲ್ಲ ಅನ್ನೋ ಥರ ನಮ್ಮಲ್ಲಿರೋ ಸೋಕಾಲ್ಡ್ ಸೆಲೆಬ್ರಿಟಿಗಳು, ಅತಿ ಬುದ್ಧಿವಂತರು, ಜೊತೆಗೆ ರಾಜ್ಯ ಸರ್ಕಾರಗಳು ಇದರ ಬಗ್ಗೆ ಮಾತಾಡೋದು ಇಲ್ಲ. ಮಾತಾಡೋ ತಾಕತ್ತು ಅವರಿಗೆ ಇರಲ್ಲ ಬಿಡಿ. ಅಂದರೆ ಇವರೆಲ್ಲ ಬರೀ ಪುಂಗಿದಾಸರು ಮಾತ್ರ.
ಇವರೆಲ್ಲ ಅದೆಂಥ ನಕಲಿ ಜಾತ್ಯತೀತರು ಅನ್ನೋದು ಅಲ್ಲಿಗೆ ಎಂತಹ ಮುಟ್ಟಾಳರಿಗೂ ಅರ್ಥ ಆಗತ್ತೆ. ಇನ್ನು ಸರ್ಕಾರಗಳೇ ಕಳ್ಳರ ಹಾಗೆ ಆಡ್ತಾ ಇದ್ರೆ ಮುಸಲ್ಮಾನರು ತಾನೇ ಏನು ಮಾಡ್ತಾರೆ? ಬಹುತೇಕರು ಪುಂಡಾಟವನ್ನು ಮಾಡೋಕೆ ಶುರು ಮಾಡ್ತಾರೆ. ಅದರಲ್ಲೂ ನಮ್ಮ ರಾಜ್ಯದಲ್ಲಿರೋ siddaramaiah ಸರ್ಕಾರದ ಕತೆ ಹೇಳೋಕೆ ಆಗಲ್ಲ ಬಿಡಿಪ್ಪ. ಆದರೆ ಇದಕ್ಕೆಲ್ಲ ಯೋಗಿ ಆದಿತ್ಯನಾಥ್ ಮಾತ್ರ ಬ್ರೇಕ್ ಹಾಕೋಕೆ ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಒಂದು ಮಾರ್ಗಸೂಚಿಯನ್ನು ಹೊರಡಿಸಿದ್ದಾರೆ. ಇಲ್ಲಿ ಬಕ್ರೀದ್ನಲ್ಲಿ ಆ ಹಬ್ಬದ ಹೆಸರೇ ಹೇಳೋ ಹಾಗೆ ಕೇವಲ ಕುರಿಗಳನ್ನು ಮಾತ್ರ ಕತ್ತರಿಸಬೇಕು ಅಂತ ಅವರದ್ದೇ ಗ್ರಂಥ ಹೇಳುತ್ತೆ. ಆದರೆ ಅಲ್ಲಿ ಕೇವಲ ಕುರಿಗಳನ್ನು ಮಾತ್ರ ಕತ್ತರಿಸ್ತಾರಾ ಅಂದರೆ ಖಂಡಿತ ಇಲ್ಲ. ಬಹಳಷ್ಟು ಗೋವುಗಳು, ಒಂದಷ್ಟು ಒಂಟೆಗಳು ಇವುಗಳನ್ನೆಲ್ಲ ಕತ್ತರಿಸಿ ತಿನ್ನೋಕೆ ಶುರು ಮಾಡ್ತಾರೆ. ಆದರೂ ಯಾರು ಯಾಕೆ ಅನ್ನೋದನ್ನು ಕೇಳಲ್ಲ. ಈಗ ಯೋಗಿ ಸರ್ಕಾರ ಮಾತ್ರ ಕ್ಲಿಯರ್ ಆಗಿ ಹೇಳ್ತಾ ಇದೆ, ಕೇವಲ ಕುರಿಗಳನ್ನು ಮಾತ್ರ ಕತ್ತರಿಸಬೇಕು, ಬೇರೆ ಪ್ರಾಣಿಗಳನ್ನು ಹತ್ಯೆಯನ್ನು ಮಾಡಿದರೆ ಅಂಥವರ ವಿರುದ್ಧ ಕೇಸುಗಳನ್ನು ದಾಖಲಿಸಿ ಒದ್ದು ಒಳಗೆ ಹಾಕಲಾಗತ್ತೆ. ಜೊತೆಗೆ ಆ ಕುರಿಗಳನ್ನು ಎಲ್ಲೆಂದರಲ್ಲಿ ಕತ್ತರಿಸೋ ಹಾಗಿಲ್ಲ. ಅದಕ್ಕೆ ಅಂತ ಒಂದಷ್ಟು ಸ್ಥಳಗಳನ್ನು ನಿಗದಿ ಮಾಡಿದ್ದಾರೆ. ಆ ಜಾಗಗಳಲ್ಲಿ ಮಾತ್ರ ಕತ್ತರಿಸಬೇಕು. ರಸ್ತೆಯಲ್ಲಿ ಸಿಕ್ಕ ಸಿಕ್ಕ ಕಡೆ ಕತ್ತರಿಸಿದ್ದೇ ಆದರೆ, ರಸ್ತೆಗಳಲ್ಲಿ ರಕ್ತವನ್ನು ಹರಿಸಿದ್ರೆ ಅಂಥವರನ್ನು ಒದ್ದು ಒಳಗೆ ಕೂರಿಸಿ ಅರಿಯೋಕೆ ಶುರು ಮಾಡ್ತೀವಿ ಅನ್ನೋದನ್ನು ಅಲ್ಲಿನ ಸರ್ಕಾರ ಹೇಳ್ತಾ ಇದೆ. ಇನ್ನು ಈ ಕುರಿಗಳನ್ನು ಕತ್ತರಿಸುವಾಗ ಕೆಲವರಿಗೆ ಒಂದು ಶೋಕಿ ಇದೆ ರೀ, ನಮ್ಮದು ಅದೆಷ್ಟು ದೊಡ್ಡದು ಗೊತ್ತಾ, ನಾವು ಅದಕ್ಕೆ ಅದೆಷ್ಟು ಹಿಂಸೆ ಕೊಟ್ಟಿದ್ದೀವಿ ಗೊತ್ತಾ ಅನ್ನೋದನ್ನು ತೋರಿಸ್ಕೊಳ್ಳೋಕೆ ಒಂದಷ್ಟು ಗಿರಾಕಿಗಳು ಅದನ್ನು ಫೋಟೋ ತೆಗೆದು ವಿಡಿಯೋ ಮಾಡಿ ಅದೇನೋ ಸಾಧನೆ ಅನ್ನೋ ಥರ ಫೋಸ್ ಕೊಡೋಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ತಾರೆ. ಆದರೆ ಆ ಕುರಿಗಳನ್ನು ಕತ್ತರಿಸೋದನ್ನು ವಿಡಿಯೋ ಮಾಡಿ ಫೋಟೋ ತೆಗೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಹಾಗಿಲ್ಲ. ಆ ರೀತಿ ಏನಾದರೂ ಹಾಕಿದರೆ, ಹಾಗೇನಾದರೂ ಮಾಡಿದರೆ ಅಂಥವ್ರನ್ನ ನಾವೇ ಸೋಷಿಯಲ್ ಮೀಡಿಯಾ ಮತ್ತು ಮೀಡಿಯಾದಲ್ಲಿ ಬರೋ ಹಾಗೆ ಮಾಡ್ತೀವಿ. ಆಗಲೂ ಒದ್ದು ಒಳಗೆ ಹಾಕಿ ಕೇಸನ್ನು ಹಾಕಿ ಜೈಲಲ್ಲಿ ಕೂರಿಸ್ತೀವಿ. ಇದಕ್ಕೆ ಯಾರೋ ಬಂದು ಕಂಪ್ಲೇಂಟ್ಗಳನ್ನು ಕೊಡಬೇಕಾಗಿಲ್ಲ, ಬದಲಾಗಿ ಪೊಲೀಸರೇ ದೂರನ್ನು ದಾಖಲಿಸಿಕೊಂಡು ಅರೆಸ್ಟ್ ಮಾಡ್ತಾರೆ ಅನ್ನೋ ಮಾರ್ಗಸೂಚಿಯನ್ನು ಜೊತೆಗೆ ಒಂದಷ್ಟು ರೂಲ್ಸುಗಳು, ರೆಗ್ಯುಲೇಷನ್ಗಳನ್ನು ತಗೊಂಡು ಬಂದಿದ್ದಾರೆ. ಗೆಳೆಯರೆ, ಇನ್ನು ಬಕ್ರೀದ್ ಆಗಲಿ ರಂಜಾನ್ ಆಗಲಿ ಬಂದರೆ ರಸ್ತೆಗಳಲ್ಲಿ ನಮಾಜ್ ಮಾಡೋದು ಗೊತ್ತೇ ಇದೆ. ಈಗ ರಸ್ತೆಗಳಲ್ಲಿ ನಮಾಜ್ ಮಾಡೋ ಹಾಗಿಲ್ಲ, ಮಸೀದಿಗಳ ಮುಂದೆ ಯಾವುದೇ ಗಾಡಿಗಳನ್ನು ರಸ್ತೆಯಲ್ಲಿ ನಿಲ್ಲಿಸೋ ಹಾಗಿಲ್ಲ, ಜೊತೆಗೆ ರಸ್ತೆಗಳಲ್ಲಿ ಶಾಮಿಯಾನ ಹಾಕೊಂಡು ಊಟವನ್ನು ಮಾಡೋ ಹಾಗಿಲ್ಲ. ಹಾಗೇನಾದರೂ ಮಾಡಬೇಕು ಅನ್ನೋದಾದರೆ ಪೊಲೀಸರ ಪರ್ಮಿಷನ್ ಇರಬೇಕು. ಹಬ್ಬ ಮುಗಿದ ಮೇಲೆ ಹೆಲ್ಮೆಟ್ ಹಾಕೊಂಡು ಗಾಡಿಗಳಲ್ಲಿ ಓಡಾಡಬೇಕು, ವೀಲಿಂಗ್ ಮಾಡೋ ಹಾಗಿಲ್ಲ. ಹಾಗೇನಾದರೂ ಮಾಡಿದರೆ ಈ ಹೆಲ್ಮೆಟ್ ಇಲ್ಲ ಅಂದರೆ ಅಂತಹ ಬೈಕುಗಳನ್ನು ಸೀಸ್ ಮಾಡಿ ಅದಕ್ಕೂ ಇಪ್ಪತ್ತರಿಂದ ಮೂವತ್ತು ಸಾವಿರ ದಂಡವನ್ನು ಹಾಕ್ತಾರೆ. ಇಂಥದ್ದೇ ಸಿಂಪಲ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನು ಯೋಗಿ ಆದಿತ್ಯನಾಥ್ ತಗೊಂಡು ಬಂದಿದ್ದಾರೆ. ಇವಾಗ ನೋಡಿದರೆ ಸೋ ಕಾಲ್ಡ್ ಸೆಲೆಬ್ರಿಟಿಗಳು ಉಸಿರನ್ನೇ ಬಿಡ್ತಾ ಇಲ್ಲ. ಇನ್ನು ಬುದ್ಧಿಜೀವಿಗಳು ಅದೆಲ್ಲಿ ಲದ್ದಿ ತಿಂತಿದ್ದಾರೋ ಅದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಯೋಗಿ ಆದಿತ್ಯನಾಥ್ ಆದೇಶವನ್ನು ಹೊರಡಿಸಿದ್ರೆ ಅದರ ಬಗ್ಗೆ ಭಾರತದ ಒಳಗೆ ಯಾವನು ಉಸಿರನ್ನು ಬಿಡೋ ತಾಕತ್ತು ಇರಲ್ಲ. ಅದ್ಯಾಕೆ ಅಂತ ಅವರನ್ನೇ ಕೇಳ್ರಪ್ಪ, ನಾನು ಹೇಳಕ್ಕಾಗಲ್ಲ, ಪದೇ ಪದೇ ಹೇಳೋದ್ಯಾಕೆ? ಈಗ ನೋಡಿದ್ರೆ ಈ ಸೋ ಕಾಲ್ಡ್ ಸೆಲೆಬ್ರಿಟಿಗಳು ಹಾಗೇನೆ ಬುದ್ಧಿಜೀವಿಗಳು ನಮಗೇನು ಗೊತ್ತೇ ಇಲ್ಲ ಅನ್ನೋ ಥರ ಸುಮ್ಮನೆ ಕಳ್ಳರ ಹಾಗೆ ಇದ್ದಾರೆ. ಹಾಗಂತ ಯೋಗಿ ಆದಿತ್ಯನಾಥ್ ಯಾರನ್ನು ಕೇಳದೆ ಅವರ ಮನಸ್ಸಿಗೆ ಬಂದ ಹಾಗೆ ಇಂಥದ್ದನ್ನೆಲ್ಲ ಮಾಡಿದ್ರ ಅಂದ್ರೆ ಖಂಡಿತವಾಗಿ ಇಲ್ಲ. ಅದಕ್ಕೆ ಅಂತ ಒಂದಷ್ಟು ಮುತವಲ್ಲಿಗಳು ಮತ್ತು ಮೌಲಾನಗಳನ್ನು ಕರೆಸಿ ಅವರ ಜೊತೆ ಚರ್ಚೆಗಳನ್ನು ನಡೆಸಿ ಆಮೇಲೆ ಇಂತಹ ನಿರ್ಧಾರಗಳನ್ನು ಮಾಡಿ ಅವರಿಗೂ ಹೇಳಿದ್ದಾರೆ, ನೀವುಗಳು ಕೂಡ ಮುಸಲ್ಮಾನರಿಗೆಲ್ಲ ಇದನ್ನೆಲ್ಲ ತಿಳಿಸ್ಬೇಕು, ಅದರ ಬಗ್ಗೆ ತಿಳುವಳಿಕೆಯನ್ನು ಹೇಳಬೇಕು ಅನ್ನೋದನ್ನ. ಈಗಾಗಲೇ ಮೂರು ದಿನಗಳಿಂದ ಉತ್ತರ ಪ್ರದೇಶದ ಮಸೀದಿಗಳಲ್ಲಿ ಅಂತಹ ಕೆಲಸಗಳು ನಡೀತಾ ಇವೆ. ಅಲ್ಲಿನ ಮೌಲಾನಗಳು ಹಾಗೆ ಮುತವಲ್ಲಿಗಳು ಇಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ಈಗಾಗಲೇ ಅಲ್ಲಿನ ಮಾಧ್ಯಮಗಳು ಕೂಡ ತಿಳಿಸ್ತಾ ಇವೆ. ಇಂತಹ ಮುಖ್ಯಮಂತ್ರಿ ಅಲ್ವೇನ್ರಿ ದೇಶದ ಪ್ರತಿ ರಾಜ್ಯಗಳಲ್ಲೂ ಬೇಕಾಗಿರೋದು? ಎಲ್ಲರನ್ನು ಒಂದೇ ರೀತಿ ನೋಡ್ತಾ ಯಾವುದೇ ಹಬ್ಬಗಳಿಗೂ ರೂಲ್ಸುಗಳನ್ನ ಮಾಡುವಾಗ ಆಯಾ ಧರ್ಮದಲ್ಲಿ ದೊಡ್ಡವರು ಅಂತ ಹೇಳಿಕೊಳ್ಳೋರನ್ನೇ ಕರೆಸಿ ಅವರ ಜೊತೆ ಚರ್ಚೆಯನ್ನ ಮಾಡಿ ಅದಾದ ನಂತರ ಅದಕ್ಕೆ ಮಾರ್ಗಸೂಚಿಗಳನ್ನು ಹೊರಡಿಸ್ತಾರೆ. ಅದು ಸರಿಯಾದ ರೀತಿ ಪಾಲನೆ ಆಗತ್ತೆ. ಅದನ್ನು ಬಿಟ್ಟು ನಿಮಗೆ ಇಷ್ಟ ಬಂದ ಹಾಗೆ ಮಾಡಿಕೊಳ್ಳಿ ಅಂದರೆ ನಮ್ಮ karnataka ದ ಥರ ಆಗಿ ಹೋಗುತ್ತೆ ಅಷ್ಟೇ. ಇನ್ನು ಇದೆಲ್ಲ ನಮ್ಮ siddaramaiah ಯಾವಾಗ ತಗೊಂಡು ಬರ್ತಾರೆ ಸಾರ್ ಅಂತ ಕಮೆಂಟ್ಸಲ್ಲಿ ಕೇಳಬೇಡಿ. ನೀವೇ ನಮ್ಮ ರಾಜ್ಯದಲ್ಲಿ ಇಂಥದ್ದನ್ನು ಮಾಡೋಕೆ ಇರೋ ಸರ್ಕಾರಕ್ಕೆ ತಾಕತ್ತು ಇದೆಯಾ ಅನ್ನೋದನ್ನು ತಿಳಿಸಿ. ಹಾಗಂತ ಇಲ್ಲಿ bjp ಸರ್ಕಾರ ಕಿತ್ತು ಗುಡ್ಡೆ ಹಾಕಿತ್ತು ಅಂತ ಎಲ್ಲರೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಅವ್ರಿಗೂ ಅಷ್ಟೊಂದು ಮೀಟರು ಆಗಲಿ ತಾಕತ್ತಾಗಲಿ ಇರಲಿಲ್ಲ ಬಿಡಿ. ಈ ವಿಷಯದ ಬಗ್ಗೆ ಯೋಗಿ ಸರ್ಕಾರ ತಗೊಂಡಿರೋ ನಿರ್ಧಾರದ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಬಕ್ರೀದ್ಗೆ ಯೋಗಿ ಆದಿತ್ಯನಾಥ್ ರೂಲ್ಸ್ ಮತ್ತು ಅದನ್ನು ಪಾಲನೆ ಮಾಡದೇ ಇದ್ದರೆ ಅಂಥವರನ್ನು ಪೊಲೀಸರೇ ಫಾಲೋ ಮಾಡಿ ಕೇಸನ್ನು ಹಾಕಿ ಒದ್ದು ಒಳಗೆ ಹಾಕೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.